ಎಲ್ರಿಗೂ ನಮಸ್ಕಾರ. ಆ, ತುಂಬಾ ಚೆನ್ನಾಗಿತ್ತು. ಸ್ವಲ್ಪ ಲೇಟಾಗಿ ಬಂದೆ, ಆ, ಆದ್ರೂ ಸಿನಿಮಾ ಒಳ್ಳೆ ಎಂಟರ್ಟೈನ್ಮೆಂಟ್ ಆಗಿದೆ. ಒಂದು ಕುತೂಹಲ ಜೊತೆಗೆ ಕಾಮಿಡಿ, ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಆಗಿದೆ. ಆ, ಜೊತೆಗೆ ಸಾಮ್ರಾಟ್ ನನ್ನ ಫ್ರೆಂಡ್, ಅವನ್ನ ಸ್ಕ್ರೀನ್ ಅಲ್ಲಿ ನೋಡ್ತಾ ಇರೋದು ತುಂಬಾನೇ ಖುಷಿ ಆಗ್ತಾ ಇದೆ. ಇಡೀ ತಂಡಕ್ಕೆ ಒಳ್ಳೇದಾಗ್ಲಿ. Thank you.
Hi friends, picture ಬಂದಿದ್ವಿ ನಾವು. ಯಾವ ಮೂವೀಸ್ ಅಂತ ಕೇಳಲ್ವಾ? ಇಲ್ಲೇ ಇದೆಯಲ್ಲ ಹಿಂದೆ. ಆ, ಶ- ಶಬಾಷ್ ಶಬ್ಬಾಷ್ ಬಡ್ಡಿ ಮಗ.
ಬಡ್ಡಿ ಮಗ.
ನನ್ಗೆ ಓದಕ್ ಬರಲ್ಲ, ಎಲ್ಲರಿಗೂ ಗೊತ್ತು. ಬಟ್ ಮೂವೀಸ್ ಅಂತೂ ಎಪ್ಪಾಡಿ ಸೂಪರ್ ಆಗಿದೆ ಮೂವೀಸು. ಆ ನಮ್ಮ ಪ್ರ- ಪ್ರಭು ಶೆಟ್ಟಿ, ಪ್ರಭು ಪ್ರಮೋದ್ ಶೆಟ್ಟಿ, ಆ ಕಾಂತಾರ ಮೂವೀಸ್ ಅಲ್ಲಿ ನೋಡಿದ್ದೇವೆ ಅವ್- ಅವ್ರಿಗೆ.
ಪ್ರಮೋದ್ ಶೆಟ್ಟಿ.
ಈ ಫಿಲಮ್ ಅಲ್ಲಿ ನೋಡಿ ನಿಜವಾಗ್ಲು ಸೂಪರ್ ಇಂದ ಉಪ್ಪರ್ ಗಂಟ ಜೋಕ್ಸ್ ಮಾಡಿ ಮಾಡಿ ನಕ್ಕಿ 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 ಹೊಟ್ಟೆ ಎಲ್ಲ ಉಣ್ಣಾಗ್ಬಿಟ್ಟೈತೆ, ಅಷ್ಟು ನಕ್ಕಿದೀನಿ. ಸೂಪರ್ ಆಗಿದೆ ಮೂವೀಸ್. ಎಲ್ಲರೂ ಬಂದು ಫ್ಯಾಮಿಲಿ ಅವ್ರು ನೋಡೋ ಅಂತ ಮೂವೀಸು. ಆಮೇಲೆ ಡೈಲಾಗ್, ಒಂದೊಂದು ಡೈಲಾಗ್ ಎಷ್ಟು ಚೆನ್ನಾಗಿದೆ ಅಂದ್ರೆ ಅಪ್ಪ ಬಾಯಿ ಬಿಟ್ಕೊಂಡೆ ಆ ಅಂತ ಕೂತ್ಕೊಂಡು ನಕ್ಕಿರೋದು ನಾನು. ಅಷ್ಟು ಚೆನ್ನಾಗಿದೆ ಮೂವೀಸು. ಬಂದು ನೋಡೋದು ಫ್ಯಾಮಿಲಿ ಎಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಡೈಲಾಗ್ ಚೆನ್ನಾಗಿದೆ, ಸಾಂಗ್ ಅಂತೂ ಸೂಪರ್ ಆಗಿದೆ. ಆ ಸಾಂಗ್ ಒಂದೊಂದು ಸಾಂಗ್ ತುಂಬಾ ಚೆನ್ನಾಗಿದೆ. ಆಮೇಲೆ ಫೈಟಿಂಗ್, ಲಾಸ್ಟ್ ಫೈಟಿಂಗ್ ಅಂತೂ ಸೂಪರ್ ಆಗಿತ್ತು. ಚೆನ್ನಾಗಿ ನಕ್ಕಿದ್ದೀನಿ.
ಸಸ್ಪೆನ್ಸ್ ಇತ್ತು.
ಹೌದು.
ಸಸ್ಪೆನ್ಸ್ ಇತ್ತು, ತುಂಬಾ ಚೆನ್ನಾಗಿತ್ತು.
ಹೌದು.
ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ಇತ್ತಲ್ಲ, ಅದು ನಮಗೂ ವೆಯ್ಟ್ ಆಗ್ತಾ ಇತ್ತು, ಯಾರು ಕೊಲೆ ಮಾಡ್ತಾರೆ,
ಯಾರು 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 ಅಂತ ಹುಳ ಬಿಟ್ಕೊಂಡು ನೋಡ್ತಾ ಇರ್ತಾರೆ.
ತುಂಬಾ
ತುಂಬಾ ಚೆನ್ನಾಗಿತ್ತು ಮೂವೀಸ್, ಸೂಪರ್. All the best, ಎಲ್ಲರೂ ಚೆನ್ನಾಗಿರ್ಲಿ.
ಎಲ್ಲರೂ ಬಂದು ಥಿಯೇಟರ್ ಬಂದು ವಾಚ್ ಮಾಡಕ್ಕೆ ಹೇಳ್ತೀವಿ. ತುಂಬಾ ಚೆನ್ನಾಗಿದೆ. ಕನ್ನಡ ಮೂವೀಸ್ಗೆ, ಕನ್ನಡ ಜನತೆಗೆ ಎಲ್ಲರಿಗೂ ಎನ್ಕರೇಜ್ ಮಾಡಿ, ಎಲ್ಲರೂ ಬಂದು ಥಿಯೇಟರ್ ಬಂದು ನೋಡಿ ಅಂತ ಹೇಳಿ.
ಕನ್ನಡ ಪಿಕ್ಚರ್ ನೋಡಿ ಉಳಿಸಿ ಬೆಳೆಸಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆ ಮೊಬೈಲ್ ಅಲ್ಲಿ ದಯವಿಟ್ಟು ನೋಡ್ಬಿಡಿ, ದೊಡ್ಡ ಥಿಯೇಟರ್ ಅಲ್ಲಿ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
Thank you.
ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಶಭಾಷ್ ಬಡ್ಡಿಮಗನೇ ಸಿನಿಮಾ ನಾನು ಬಂದಿದೆ ಸಾಮ್ರಾಟ್ ಅವ್ರಿಗೋಸ್ಕರ. ಯಾಕಂದ್ರೆ ಇಷ್ಟು ದಿನ ರೀಲ್ಸ್ ಅನ್ನು ನೋಡಿ ಖುಷಿ ಪಡ್ತಿದ್ವಿ, ಅಂತವ್ರು ಇವಾಗ ಹೀರೋ ಆಗಿದ್ದಾರೆ, ಸೆಕೆಂಡ್ ಹೀರೋ. ತುಂಬಾ ಸಂತೋಷ ಆಯ್ತು. ಸಿನಿಮಾ ಏನೋ ಕಾಮಿಡಿ ಆಗಿರುತ್ತೆ ಅಂದ್ರೆ ಕಾಮಿಡಿ ಜೊತೆಗೆ ಒಳ್ಳೆ ಇನ್ವೆಸ್ಟಿಗೇಷನ್ ಥ್ರಿಲ್ಲರ್ ಮೂವಿ ಇದು. ಅಂದ್ರೆ ನಾನು ಇವ್ರದ್ದು ರಿಷಬ್ ಶೆಟ್ಟಿ ಅವ್ರದ್ದು ಬೆಲ್ ಬಟನ್ ನೋಡ್ ಬೆಲ್ ಬಟನ್ ನೋಡಿದಾಗ ಹೆಂಗ ಅನಿಸ್ತು, ಆ, ಅದೇ ರೀತಿ ಫೀಲ್ ಇದೆ. ಒಳ್ಳೆ ಇನ್ವೆಸ್ಟಿಗೇಷನ್, ಕೊನೆವರೆಗೂ ಯಾರು ಮಾಡಿದಾರೆ ಅಂತ ಅದು ಕಾಮಿಡಿಯಾಗೆ ತಗೊಂಡೋಗಿದ್ದಾರೆ. ತುಂಬಾ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ನೋಡಿ ಕನ್ನಡಿಗರನ್ನ ಬೆಳೆಸಿ ಸರ್. ಯಾಕಂದ್ರೆ ಈ ವಾರ ಎಂಟೊಂಬತ್ತು ಸಿನಿಮಾ ರಿಲೀಸ್ ಆಯ್ತು ಅನ್ಸುತ್ತೆ. ಅಂದ್ರೆ ಒಳ್ಳೆ ಒಳ್ಳೆ ಸಿನಿಮಾಗಳನ್ನ ದಯವಿಟ್ಟು ನೋಡ್ತಾ ಇದ್ರೆ ಇನ್ನ ಜನ ಗುರುತಿಸ್ತಾರೆ ಸರ್. ಇಲ್ಲಾಂದ್ರೆ ಬೇರೆ ಭಾಷೆಗಳು ಬರ್ತಾನೆ ಇರುತ್ತೆ ಹಾವಳಿ. ನಮ್ಮನ್ನ ನಾವು ಬೆಳೆಸೋಣ. ಅದು ಹೊಸ ಕಲಾವಿದರು, ಅದು ನಮ್ಮ ಕಣ್ಮುಂದೆ ಬೆಳೀತಾ ಇರೋರು ಇವರೆಲ್ಲ. ಒಂಥರ ಸಪೋರ್ಟ್ ಮಾಡೋಣ ಅಂತ ಕೇಳ್ತಾ ಇದ್ದೀನಿ. Thank you.
First of all ಆ ಥ್ರಿಲ್ ಸೀನ್ ಅಂತೂ super. One two three four five.
ಸಖತ್ತಾಗಿದೆ.
ಸಖತ್ತಾಗಿದೆ.
ಚೆನ್ನಾಗಿದೆ, ಥ್ರಿಲ್ ಆಗಿದೆ. ನಮ್ಮ ಸಾಮ್ರಾಟ್ ಶೆಟ್ಟಿ ಅವರು ಇದ್ರಲ್ಲಿ ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ, ಸಿನಿಮಾಗ್ ಒಳ್ಳೇದಾಗ್ಲಿ, ಸಿನಿಮಾ ಎಲ್ಲಾ ಕಡೆ ಒಳ್ಳೆ ರೆಸ್ಪಾನ್ಸ್ ಬರ್ಲಿ ಅಂತ ಕೇಳ್ತಾ ಮುಂದಿನ ನಮ್ಮ ಬಾಲ ಮಾತಾಡ್ತಾರೆ.
ಮಾತಾಡಲ್ಲ.
ಸೂಪರ್ ಆಗಿದೆ ಸಿನಿಮಾ. ಎಲ್ಲರೂ ಥಿಯೇಟರ್ ಬಂದು ನೋಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಎಲ್ಲರೂ.
ನಮ್ಮಿಂದ ಎಲ್ಲರಿಗೂ ಜನಕ್ಕೆ ಗೊತ್ತಾಗ್ಲಿ ಅಂತ.
ಕಾಮಿಡಿ ಮಾತಲ್ಲಿ ಶೇರ್ ಮಾಡಿ. ಆಮೇಲೆ ರೊಮ್ಯಾಂಟಿಕ್ ಸೀನ್, ಎರಡು ಎರಡು ರೊಮ್ಯಾಂಟಿಕ್ ಸಾಂಗ್ ಮಾಡಿದ್ದಾರೆ.
ಯಾರು ನಮ್ಮ ಹೀರೋಯಿನರು ಹೀರೋಯಿನರ್ ಅಣ್ಣ ಅಣ್ಣ ಹೊಡಿತಾರೆ ಆ- ಆ ಗೌಡ್ರಿಗೆ, ಒಂಥರ ಹುಲಿ ತರ ಹಿಂಗೆ ಚಳಿ ತರ. ಏನ್ ಗುರು ಅದು ಫೈಟ್ ಮಸ್ತ್ ಆಗಿತ್ತು. ಆಮೇಲೆ ನಮ್ಮ ಸರ್ಗೆ ಆ, ಇದ್ರಲ್ಲಿ ಮನೇಲಿ ಯು ಬತ್ತಿಕ್ಕಿಲ್ಲ, ಸ್ಟೇಷನ್ ಅಲ್ಲಿ ಯು ಬತ್ತಿಕ್ ಹೊಡಿತಾರಲ್ಲ, ಆ ಸೀನ್ ಅಂತೂ ಇದು ಅಲ್ಟಿ.
ರೊಮ್ಯಾಂಟಿಕ್ ಸಾಂಗ್ ಬಗ್ಗೆ.
ಆಮೇಲೆ ನಮ್ಗೆ ಇನ್ನೊಂದು ಇನ್ನೊಂದು ಒಂದ್ ಒನ್ಸ್ ಮೋರ್ ಬೇಕಾಗಿತ್ತು ಆ ರೊಮ್ಯಾಂಟಿಕ್ ಸಾಂಗ್, ಬಟ್ ಅದು ಹಾಕ್ಲಿಲ್ಲ. ಸಕ್ಕದಾಗೈತೆ. ಆಮೇಲೆ ನಮ್ ಸರ್ದು
ಏ, ಇನ್ನೊಂದ್ಸಲ ಸಿನಿಮಾ
ಇನ್ನೊಂದ್ಸಲ ಹಂಡ್ರೆಡ್ ಪರ್ಸೆಂಟ್ ಥಿಯೇಟರ್. ಆಮೇಲೆ ಇನ್ನೊಬ್ರು ಪಾಪ ಅವ್ರ ಬಗ್ಗೆ ಹೇಳಲೇಬೇಕು. ಅವರು ಇನ್ನೊಬ್ರು ಹೀರೋ ಜೊತೆ ಇರ್ತಾರ ಟವಲ್, ಅವ್ರ ಡೈಲಾಗಿಗಂತೂ ಮಸ್ತಾಗಿ ಗಾಡಿದ್ವಿ. ಸಕ್ಕದಾಗೈತೆ movie ಮಾತ್ರ. ಸಾಂಗ್ಗಳು ಸಾಂಗ್ಗಳಂತೂ ಮಸ್ತಾಗವೆ. ಈ ನಡುವೆ ಈ ತರ ಸಾಂಗ್ಗಳು ನೋಡಿದ್ದೆ ಇಲ್ಲ, ಸಕ್ಕದಾಗವೆ. ಆಮೇಲೆ ಒಳ್ಳೆ ರೊಮ್ಯಾಂಟಿಕ್ ಆಗಿ ನಮ್ಗೂ ಒಂದ್ ಜಾಲಿ ಬೇಕಾಗಿತ್ತು. ಇವಾಗ ಸಕ್ ಸಕ್ಕತ್ ಒಂಥರ.
ಅಣ್ಣ, ಸೂಪರ್.
ಮಾತಾಡಿ ಮಾತಾಡಿ. ಎಲ್ಲರೂ ಸಪೋರ್ಟ್ ಮಾಡಿ, ಇದೇ ಎಂಕರೇಜ್ ಡೈಲಿ ಮಾಡಿ.
ಸಾಮ್ರಾಟ್ ಶೆಟ್ಟಿ ಅಂತ ನಮ್ ಜೊತೆ ರೀಲ್ಸ್ ಮಾಡ್ತಾ ಇದ್ದವರು. ಸೊ ನಾವು ಯಾವ್ದೋ ಶಾರ್ಟ್ ಫಿಲ್ಮ್ಸ್ ಮಾಡಿದಾಗ ನಮಗೂ ತುಂಬಾ ಸಪೋರ್ಟ್ ಮಾಡ್ತಾ ಇದ್ರು. ಈಗ ದೊಡ್ಡ ಸ್ಕ್ರೀನ್ ಅಲ್ಲಿ ಬಂದಿದ್ದಾರೆ, ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಒಂದು ಮುಖ್ಯ ಪಾತ್ರದಲ್ಲಿ ನಟಿಸಿದ್ದಾರೆ. ಸೊ ಪ್ರೀತಿ ಒಂದು ಎಮೋಷನ್ ಅಲ್ಲಿ ಬಿದ್ದು, ಸೊ ಯಾವ ಕಂಪನಿ ಊರೆಲ್ಲ ಬಿಟ್ಬಿಡ್ತಾರೆ. ಸಿನಿಮಾ ಸಖತ್ತಾಗಿ ಬಂದಿದೆ. ಲಾಸ್ಟ್ ಅಲ್ಲಿ ಕ್ಲೈಮ್ಯಾಕ್ಸ್ ಕೂಡ ಒಳ್ಳೆ ಥ್ರಿಲ್ ಅಲ್ಲಿ ತಗೊಂಡೋಗಿದ್ರೆ ಸಿನಿಮಾ ತಂಡಕ್ಕೆ ಒಳ್ಳೆ.
ಆಮೇಲೆ ರೊಮ್ಯಾಂಟಿಕ್ ಸೀನ್ ಅಂತೂ ಸಖತ್ತಾಗಿ ಮಾಡಿದ್ದಾರೆ. ಇನ್ನು ಒಂದ್ಸಲ ಕೇಳಿದ್ರು ಆಯ್ತು, ನೆಕ್ಸ್ಟ್ ಟೈಮ್ ನೋಡ್ತೀವಿ cinema.
Thank you, thank you, thank you so much.
ಬನ್ನಿ ಬನ್ನಿ.
ಎಲ್ರು ಬಂದು ಥಿಯೇಟರ್ ಬಂದು ನೋಡಿ. ಸೊ ಚೆನ್ನಾಗಿದೆ, ಎಂಟರ್ಟೈನ್ ಆಗಿದೆ. ಈವನ್ ಕೆಲವೊಂದು ಫೈಟ್ ಸೀನ್ಸ್ ಇದೆ, ಚೆನ್ನಾಗಿದೆ, ಒಟ್ನಲ್ಲಿ ನೋಡಿ.
ಸೊ ಎಲ್ಲರೂ ಕನ್ನಡ ಮೂವಿನ ಸಪೋರ್ಟ್ ಮಾಡಿ. ಅಂಡ್ ನಮ್ಮ ಇನ್ಫ್ಲೂಯೆನ್ಸರ್ ನ ನಾವಿವಾಗ ಥಿಯೇಟರ್ ನೋಡೋದು ನಿಜವಾಗ್ಲೂ ಖುಷಿ ಆಗುತ್ತೆ ನಮ್ಗೂ. ನಾನು ಎಲ್ಲರೂ ಬಂದು ಕನ್ನಡ ಸಿನಿಮಾನ ದಯವಿಟ್ಟು ಥಿಯೇಟರ್ ಅಲ್ಲಿ ಬಂದು ನೋಡಿ.
ಮೂವಿ ಅಂತೂ ಸಕ್ಕತ್ತಾಗಿದೆ. ಒಂದು ಮೂವಿ ಮಾತ್ರ ಚೆನ್ನಾಗಿ ಚೆನ್ನಾಗಿದೆ, ಚಿಂದಿ ಆಗಿದೆ. ಒಂದು ಒಳ್ಳೆ ಕಂಟೆಂಟ್ ಎಂಟರ್ಟೈನಿಂಗ್ ಕೂಡ ಇದೆ. ಒಂದು ಕ್ಯೂರಿಯಾಸಿಟಿಯಿಂದ ಏನೇನು ಮೀನ್ಸ್ ಯಾರು ಅದು ಅಂತ ಕಂಡುಹಿಡಿಯೋದ್ರಲ್ಲೇ ಒಂದು ಕ್ಯೂರಿಯಾಸಿಟಿ ಇತ್ತು. ಸಕ್ಕತ್ತಾಗಿದೆ. ಬಂದು ಎಲ್ಲ ಮೂವಿನ, ಕನ್ನಡ ಮೂವಿನ ಮೇನ್ ಥಿಯೇಟರ್ಗೆ ಬಂದು ನೋಡಿ. ನಮ್ಮ ಕನ್ನಡ ಇಂಡಸ್ಟ್ರಿನ ಬೆಳೆಸಿ.
ಮೂವಿ ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು ನೋಡಿ.
ಎಲ್ಲರೂ ನೋಡ್ಬೋದು ಮನೆಯವರೆಲ್ಲ.
ಚೆನ್ನಾಗಿದೆ ಮೂವಿ.
ಸೂಪರ್ ಆಗಿದೆ.
ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು, ತುಂಬಾ ಚೆನ್ನಾಗಿದೆ.
ಕಾಮಿಡಿ ಚೆನ್ನಾಗಿದೆ, ಸೂಪರ್ ಆಗಿದೆ.
ನಮ್ಗೆ ಬೇಕಾಗಿರೋ ನಮ್ಗೆ ಇನ್ನ ತುಂಬಾ ಖುಷಿ ಆಗ್ತಿದೆ.
ಗೊತ್ತಿರೋರೆ.
ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ನೋಡಿ, ಸಪೋರ್ಟ್ ಮಾಡಿ. ಕನ್ನಡ ಸಿನಿಮಾನ ಬೆಳೆಸಿ, ಕನ್ನಡ ಸಿನಿಮಾನ ನೋಡಿ.
ಇದು ಶಬಾಷ್ ಬಡ್ಡಿ ಮಗನ ಚಿತ್ರದ ಭರ್ಜರಿ ಪ್ರಚಾರ, ಪ್ರಚಾರ, ಪ್ರಚಾರ. ಮಹಾಜನಗಳೇ, ಕಿವಿಟ್ಟು ಕೇಳಿಸಿಕೊಳ್ಳಿ, ಕಣ್ ತುಂಬಿಕೊಳ್ಳಿ. ಒಮ್ಮೆ ಭೇಟಿ ಕೊಡಿ, ಮರೆಯದಿರಿ, ಮರೆತು ನಿರಾಶರಾಗದಿರಿ.
ಹೌದು.
Pramod Shetty ಅವರ ಅಭಿನಯ ತುಂಬಾ ಚೆನ್ನಾಗಿದೆ. ವಿಶೇಷವಾಗಿ ಹೇಳ್ಬೇಕು ಅಂತಂದ್ರೆ ಸೆಕೆಂಡ್ ಹಾಫ್ ಸಕ್ಕದಾಗಿದೆ. ಒಂದು ಒಳ್ಳೆ ಥ್ರಿಲ್ಲಿಂಗ್ ಎಕ್ಸ್ಪೀರಿಯನ್ಸ್ ಕೊಡುತ್ತೆ. ಸೊ ದಯವಿಟ್ಟು ಆದಷ್ಟು ಚಿತ್ರಮಂದಿರಕ್ಕೆ ಬಂದು ಸೊ ಕನ್ನಡ ಸಿನಿಮಾನ ಬೆಳೆಸಿ ಉಳಿಸಿ. Thank you.
ನೋಡಿ.
All the best.
Super ಆಗಿದೆ ಮೂವೀಸು. ಡೈಲಾಗ್ ಅಷ್ಟೇ, ನೋಡಿದ ತಕ್ಷಣ ಕಳ್ದೋಗ್ತೀರಾ ನೀವು, ಅಷ್ಟು ಚೆನ್ನಾಗಿದೆ.
ಪೊಲೀಸ್ ಕ್ಯಾರೆಕ್ಟರ್ ತುಂಬಾ ಚೆನ್ನಾಗಿದೆ.
ಹೌದು.
ನೋಡಿ ಸಿನಿಮಾದೆಲ್ಲರೂ.
ಲಾಸ್ಟ್ ಗೆ ಅವಳಿ ಜವಳಿ ಮಕ್ಕಳಾಗುತ್ತೆ, ಅದನ್ನ ನೋಡ್ಲೇಬೇಕು.
ಎಲ್ಲ ನಾವೇ ಹೇಳ್ಬಿಟ್ರೆ ಫಿಲಮ್ ನೋಡ ಬರೋದು ನೋಡಕ್ ಬರೋದು.
ಇಲ್ಲ, ಶಬಾಷ್ ಬಡ್ಡಿ ಮಗ ತುಂಬಾ ಶಬಾಷ್ ಆಗೇ ಇದೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಏನಂತಂದ್ರೆ ಒಂದು ಕ್ಯೂರಿಯಾಸಿಟಿ ತರ ಅದ್ರ ಇಂಟರ್ವ್ಯೂ ಒಂಥರ, ಇಂಟರ್ವ್ಯೂ ಆದ್ಮೇಲೆ ಯಾವ ತರ ಹೋಗ್ಬೇಕು. ಅಂಡ್ ನಮ್ಮ ಫ್ರೆಂಡ್ ಸಾಮ್ರಾಟ್ ಶೆಟ್ಟಿ ಅವರು ಕೂಡ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ರೊಮ್ಯಾನ್ಸ್ ಮಾಡಿದ್ದಾರೆ.
ನೀನ್ ಮಾಡ್ತೀಯಲ್ಲ.
ತುಂಬಾ ಚೆನ್ನಾಗಿದೆ ಆಕ್ಚುಲಿ ಕಂಟೆಂಟ್ ಅಂಡ್ ಮೂವಿನು. ಪ್ರತಿಯೊಬ್ರು ಬಂದ್ ನೋಡಿ, ಕನ್ನಡ ಮೂವಿನ ಕನ್ನಡಿಗರೇ ಬೆಳೆಸ್ಬೇಕು. All the very best.
ಸಾಮ್ರಾಟ್ ಅಣ್ಣ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಣ್ಣ ಚೆನ್ನಾಗಿ ಬೆಳಿಬೇಕು. ಎಲ್ಲರೂ ಅಣ್ಣನ್ ಸಪೋರ್ಟ್ ಮಾಡಿ, ಅಣ್ಣ ಮೂವಿ ನೋಡಿ ಅಂತ ಹೇಳ್ತಾ ನನ್ ಮಾತು.
ಮೂವಿ ಸಾಮ್ರಾಟ್ ಸ್ಕ್ರೀನ್ ಮೇಲೆ ನೋಡಕ್ಕೆ ತುಂಬಾನೇ ಖುಷಿ ಆಯ್ತು. ಸೊ ಇದೇ ರೀತಿ ಇನ್ನ ಒಳ್ಳೊಳ್ಳೆ ಪ್ರಾಜೆಕ್ಟ್ಸ್ ಗಳು ಮಾಡ್ತಾ ಇರ್ಲಿ ಸಾಮ್ರಾಟ್ ಅವರು. ಹಂಗೆ ನಮ್ಮನ್ನು ನೋಡ್ಕೊಂತ ಇರ್ಲಿ. Thank you so much. ಈ ಮೂವಿ ನಿಮ್ಗೆ ಒಳ್ಳೆ ಹೆಸರು ತಂದ್ಕೊಡ್ಲಿ. ತುಂಬಾನೇ ಚೆನ್ನಾಗಿದೆ. ಕನ್ನಡ ಜನತೆ ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ಮೂವಿನ ನೋಡಿ, ಸಭಾಷ್ ಬಡ್ಡಿ ಮಗನ ಎಲ್ಲರೂ ಸೇರಿ ಗೆಲ್ಸಿ. Thank you.
Audience ಗಳು ಬಂದು ಎಲ್ಲ ಏನೇನ್ ಹೇಳ್ತಿದಾರೆ ಸಿನಿಮಾ ಬಗ್ಗೆ ಅಂತ ನೋಡಿದ್ರಲ್ಲ, ದಯವಿಟ್ಟು ನೀವು ಅಷ್ಟೇನೆ, ನೀವು ಇದೇ ತರ ಬಂದು ಥಿಯೇಟರ್ ಬಂದು ಸಿನಿಮಾ ನೋಡಿ, ಸಿನಿಮಾ ಹೇಗಿದೆ ಅಂತ ಹೇಳ್ಬಿಟ್ಟು ನೀವು ನಾಲ್ಕು ಜನಕ್ಕೆ ತಿಳಿಸಿ. Thank you so much.
Movie ತುಂಬಾ ಚೆನ್ನಾಗಿದೆ. ಪ್ಲೀಸ್ ಎಲ್ಲರೂ ಬಂದು ಥಿಯೇಟರ್ಗೆ ಬಂದು ನೋಡಿ. ಒಂದು ಒಳ್ಳೆ ಮೆಸೇಜ್ ಸಹ ಕೊಟ್ಟಿದ್ದಾರೆ. ಕುಡಿದ್ರೆ ಯಾವ ಯಾವ ತರ ಅವಾಂತರ ಆಗುತ್ತೆ ಪ್ರತಿಯೊಂದು ಎಲ್ಲ ಹೇಳಿದ್ದಾರೆ. ಸೊ ಪ್ಲೀಸ್ ಈ ಮೂವಿ ಬಂದು ಎಲ್ಲರೂ ಬಂದು ನೋಡಿ. Thank you.
Thank you so much. Movie serious ಆಗಿ ಚೆನ್ನಾಗಿದೆ. ಎಲ್ಲರೂ ಹೊಸ ಹೊಸ ಆರ್ಟಿಸ್ಟ್ ಕನ್ನಡದಲ್ಲಿ. ಸೊ ಮೂವಿ ಸೀರಿಯಸ್ ಆಗು ಚೆನ್ನಾಗಿದೆ. ಎಲ್ಲರೂ ಕನ್ನಡದಲ್ಲಿ ಹೊಸ ಹೊಸ ಆರ್ಟಿಸ್ಟ್ ಇದ್ದಾರೆ. ಸೊ ರೀಲ್ಸ್ ಇಂದ ಮೂವಿಗೆ ಬರೋದು, ಲೈಕ್ ಎಲ್ಲರೂ ರೀಲ್ಸ್ ಮಾಡ್ತಿರ್ತಾರೆ. There are many influencers and many reels ಮಾಡೋರೆಲ್ಲ ಇರ್ತಾರೆ. ಬಟ್ ಅದನ್ನ ಆ ಪ್ರತಿಭೆನ ನೋಡಿ ಕನ್ನಡ ಫಿಲಮ್ಗೆ ತೆಗೆದು ಅವ್ರನ್ನ ಆರ್ಟಿಸ್ಟ್ ಮಾಡೋದು it's new thing and ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಪ್ಲೀಸ್ ಎಲ್ಲರೂ ಮೂವಿನ, ಕನ್ನಡ ಮೂವಿನ ಬಂದು ಥಿಯೇಟರ್ಗೆ ನೋಡಿ. Thank you.
Cinema ನೋಡಿದೆ, ತುಂಬಾ ಚೆನ್ನಾಗಿದೆ. ಕಾಮಿಡಿ ಮತ್ತೆ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾ ಆಗಿರೋದ್ರಿಂದ ನಮ್ಮ ಕನ್ನಡ ಸಿನಿಮಾನ ಬೆಳೆಸಿ, ಎಲ್ಲರೂ ಸಿನಿಮಾ ಬಂದು ನೋಡಿ. ಹಾಗೆ ಆದ್ಯಪ್ರಿಯವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆ, ತುಂಬಾ ಸಿನಿಮಾ ಇಷ್ಟ ಆಯ್ತು ನನಗೆ. Thank you.
ಶಭಾಷ್ ಬಡ್ಡಿ ಮಗನೇ. ಸೊ ಈ ಸಿನಿಮಾ ಹೇಗೆ ಅಂದ್ರೆ, ನಾನು ಆಕ್ಚುಲಿ ಬೆಳಿಗ್ಗೆನೆ ಹೇಳಿದ್ದೀನಿ, ಆ, ಆ, ಆ ನೇಮಲ್ಲಿ ಆ ಶೀರ್ಷಿಕೆ ಏನಿದೆಯಲ್ಲ ಅದೇ ನಮ್ಗೆ ತುಂಬಾ ಮಜಾ ಕೊಡುತ್ತೆ. ಆಡಿಯನ್ಸ್ನ ಎಳ್ಕೊಂಡ್ ಬರೋದೇ ಇದೊಂದು ನಮ್ಮ ಟೈಟಲ್ ಸಭಾಷ್ ಬಡ್ಡಿ ಮಗನೇ. ಸೊ ಅದರಲ್ಲಿ ನನ್ನ ಗೆಳತಿಯಾದಂಥ ಆದ್ಯ ಪ್ರಿಯ ಅವರು ತುಂಬಾ ಚೆನ್ನಾಗಿ ನಟನೆಯನ್ನ ಮಾಡಿದ್ದಾರೆ. ಅವ್ರ ಬಗ್ಗೆ ಹೇಳೋದೇ ಇಲ್ಲ, ಆಲ್ರೆಡಿ ಪ್ರೀವಿಯಸ್ ತುಂಬಾ ಸಿನಿಮಾಗಳು ಮಾಡಿದ್ದಾರೆ. ಸೊ ಇದು ಹೊಸ್ತನ ಅಂತ ಏನು ಅನಿಸ್ತಿಲ್ಲ. ಹಾ, ಒಂದು ನೋಡ್ಬೇಕು ಅಂದ್ರೆ ಪ್ರಯತ್ನ ಏನಂದ್ರೆ ಅವಳು ಕ್ಯಾರಿ ಮಾಡಿರೋದಾಗಿರ್ಬೋದು, ಇದೆಲ್ಲ ಒಂದು ಹೊಸತನ ಅನಿಸ್ತಿತ್ತು ನನಗೆ. ಅದೊಂದು ಟಾಸ್ಕ್ ಅವಳು ತುಂಬಾ ಚೆನ್ನಾಗಿ ಮಾಡಿದಾಳೆ, ಅದ್ರ ಬಗ್ಗೆ ಖುಷಿ ಇದೆ. ಮುಂದಿನ ಸಿನಿಮಾಗಳಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಅವಳಿಗೆ ಆ, ಯಶಸ್ಸು ಸಿಕ್ಲಿ, ಈ ಸಿನಿಮಾ ಕೂಡ ತುಂಬಾ ಸಕ್ಸಸ್ ಆಗಲಿ, ಎಲ್ಲ ಕನ್ನಡ ಕಲಾಭಿಮಾನಿಗಳು ಬಂದು ಸಿನಿಮಾನ ನೋಡಿ ಹರಿಸ್ಲಿ ಅಂತ ಹೇಳ್ತೀನಿ. Best wishes ಬೆಳಿಗ್ಗೆನೂ ಬಂದ್ರು. ಹಾ, ಬಾ ಬಾಬಾ ಈ ಕಡೆ. ಸರ್ ಬನ್ನಿ, ನೀವು ಬನ್ನಿ ಸರ್, ಬನ್ನಿ sir.
Prakash height ಇದೆಯಾ? ಪ್ರಕಾಶ್ ಹಿಂದೆ ಬಾ.
Thank you so much ಎಲ್ಲರಿಗೂ. ಬೆಳಿಗ್ಗೆನೂ ಬಂದ್ರೆ ಇವಾಗ್ಲೂ ಬಂದಿದ್ದೀರಾ ನಮ್ಮ ಸಪೋರ್ಟ್ಗೆ, thank you so much. ಅದ್ರ ಜೊತೆ ನಾನು ಒಂದು ವಿಷಯ ಹೇಳ್ಬೇಕು. ಆ, ಸಾಮ್ರಾಟ್ ಅವರು ನಿಜವಾಗ್ಲೂ ಸಿನಿಮಾಗೋಸ್ಕರ ಪ್ರಮೋಷನ್ಸ್ಗಾಗ್ಬೋದು ಅಥವಾ ಇವಾಗ್ಲೂ ಅವ್ರ ಫ್ರೆಂಡ್ಸ್ ಎಲ್ಲ ಬಂದಿರೋದಾಗ್ಬೋದು, ಇವ್ರಿಗೋಸ್ಕರ ತುಂಬಾ ಶ್ರಮ ಪಟ್ಟಿದ್ದಾರೆ. ಅವ್ರಿಗೆ ಒಳ್ಳೇದಾಗ್ಲಿ. ಎಲ್ರೂ ಅವ್ರ ಸಿನಿಮಾ ನೋಡಿ, ನಮ್ ಸಿನಿಮಾ ನೋಡಿ ಎಲ್ಲಾರು ಬೆಳೆಸಿ. ಬಟ್ ಸಾಮ್ರಾಟ್ ಅವರೇ, ನಿಜವಾಗ್ಲೂ ನಿಮ್ ಪ್ರಯತ್ನಕ್ಕೆ ಸೀರಿಯಸ್ಲಿ ತುಂಬಾ ಖುಷಿ ಆಯ್ತು. ಅಲ್ಲಿ ಎಲ್ರ ಮುಂದೆ ನಾನೇ ಹಿಂದೆ ಮುಂದೆ ಯೋಚನೆ ಮಾಡ್ತಿದ್ದೆ, ಬನ್ನಿ ಹೆಂಗಪ್ಪ ಮಾತಾಡೋದು, ಇಷ್ಟು ಜನ ಇದ್ದಾರೆ ಅಂತ. ಬಟ್ ಅಷ್ಟ್ ಜನದ ಮುಂದೆನೂ ಬಂದು ಪೀಸ್ಫುಲ್ ಆಗಿ ಕೇಳೋದಿದೆಯಲ್ಲ ಆಡಿಯನ್ಸ್ ಹತ್ರ, ಅದು ತುಂಬಾ ಚಿಕ್ಕ ವಿಷಯ ಅಲ್ಲ ಖಂಡಿತ. ಒಳ್ಳೇದಾಗ್ಲಿ. ಆ ನನ್ಗೆ ಈ ಸಿನಿಮಾದಲ್ಲಿ ಅವಕಾಶ ಕೊಟ್ಟಿದ್ದಕ್ಕೆ ನಮ್ ಪ್ರೊಡ್ಯೂಸರ್ಗೆ, ಚೈತ್ರಾ ಮೇಡಮ್ ಅವ್ರಿಗೆ, ಪ್ರಕಾಶ್ ಸರ್ಗೆ, ಮತ್ತೆ ನಮ್ ಡೈರೆಕ್ಟರ್ ಸರ್ ರಾಜಶೇಖರ್ ಸರ್ಗೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you so much. Sanjay ಸರ್ಗೆ, ಸಂಜಯ್ ಸರ್ ನಮ್ದು ಇಡೀ ಸಿನಿಮಾ ಸ್ಟಾರ್ಟ್ ಇಂದ ಹಿಡಿದು, ಪ್ರಾರಂಭದಿಂದ ಹಿಡಿದು ಕೊನೆ ಹಂತದವರೆಗೂ, ಇವತ್ತಿನ ಬೆಳಗ್ಗೆ ತನಕ ಮೋಸ್ಟ್ಲಿ ಅವ್ರು ಒಂದು ವಾರದಿಂದ ನಿದ್ದೆ ಕೂಡ ಮಾಡಿಲ್ಲ ಅಂತ ಅನ್ಕೋತೀನಿ. ಅಷ್ಟು ನಮಗೋಸ್ಕರ, ನಮ್ ಟೀಮ್ಗೋಸ್ಕರ ಓಡಾಡಿದ್ದಾರೆ. Thank you so much Sanjay sir. ಎಲ್ಲರೂ ಥಿಯೇಟರ್ಗೆ ಬಂದು ಕನ್ನಡ ಸಿನಿಮಾ ನೋಡಿ, ನಮ್ ಕನ್ನಡ ಚಿತ್ರರಂಗ ಉಳ್ಸೋದು ಬೆಳ್ಸೋದೆಲ್ಲ ನಿಮ್ ಕೈಯಲ್ಲೇ ಇದೆ. Thank you so much.
ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಮತ್ತೆ ಸಂಜಯ್ ಅಣ್ಣ thank you, Ashok, Siddu ಅಣ್ಣ, ಶಿವು ಅಣ್ಣ ಎಲ್ರಿಗೂ thank you so much, Ajay thank you so much. ಇವ್ರೆಲ್ರು ನಮ್ಗೆ ತೆರೆ ಹಿಂದೆಯಿಂದ ನಮ್ಗೆ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಇಷ್ಟು ದಿವಸ ಎಲ್ಲ ಕೆಲಸ ಮಾಡ್ಕೊಂಡ್ ಬಂದಿದ್ದಾರೆ. ಕ್ಯಾಮ್ರಾಮನ್ ಆಗಿರ್ಬೋದು, ಅವನ ಹೆಸರು ನನ್ಗೆ ಗೊತ್ತಿಲ್ಲ. Thank you so much Rajashekhar sir, thank you, thank you so much.
Actually ಎಲ್ರಿಗೂ thank you so much. Actually ನೀವುಗಳು ನಮ್ಮ ಸಪೋರ್ಟರ್ಸ್ ಮೇನ್ ಆಗಿ, ಯಾಕಂದ್ರೆ ನೀವುಗಳು ಜನರಿಗೆ ತಲುಪಿಸೋದು. ನಾನು ಜನರುಗಳಿಗೆ ಸಿನಿಮಾ ಬಗ್ಗೆ ನಾನು ಹೇಳಕ್ ಹೋಗಲ್ಲ. ನಾನು ಹೇಳೋದಿಷ್ಟೇ, ನೀವುಗಳು ಆಡೋ ಮಾತುಗಳು, ನೀವು ಬರೆಯೋ ಒಂದೊಂದು ಪದಗಳು, ನೀವು ಕೊಡೋ ರಿವ್ಯೂಸ್ಗಳು ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಲೈಫ್ ಕೆರಿಯರೇ ಚೇಂಜ್ ಆಗುತ್ತೆ. ದಯವಿಟ್ಟು ಎಲ್ಲರೂ ಸಪೋರ್ಟ್ ಮಾಡಿ. ಮೇನ್ ಆಗಿ ಆ, ನಮ್ಗೆ ಸಿನಿಮಾ ಇಂಡಸ್ಟ್ರಿಗೆ ಎಂಟ್ರಿ ಕೊಡಿಸಿದ ಪ್ರಕಾಶ್ ಸರ್ ಹಾಗೂ ಆ, ರಾಜಶೇಖರ್ ಸರ್ ಮತ್ತೆ ಚೈತ್ರ ಮೇಡಮ್ಗೆ ಸಿಕ್ಕಾಪಟ್ಟೆ thank you so much. Main ಆಗಿ ನಾನು ಒಬ್ಬರ ಬಗ್ಗೆ ಮಾತಾಡಬೇಕು. ಸಂಜಯ್, ಬನ್ನಿ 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 ಬನ್ನಿ. ಸಿನಿಮಾ ಸ್ಟಾರ್ಟಿಂಗ್ ಇಂದ ನಮ್ಮ ಅಸೋಸಿಯೇಟ್ ಡೈರೆಕ್ಟರ್ ಇವರು ಸಂಜಯ್ ಅಂತ. ಸಿನಿಮಾ ಸ್ಟಾರ್ಟಿಂಗ್ ಇಂದ ಎಂಡ್ ವರ್ಗು, ಈ ಇವತ್ತು ಮೂವಿ ರಿಲೀಸ್ ಆಗಿದೆ ಅಂದ್ರೆ ತುಂಬಾ ಮುಖ್ಯ ಪ್ರಾಮುಖ್ಯತೆ ಇವರು ಬರ್ತಾರೆ. ಆ, ನಾನು ಫ್ಯೂಚರ್ ಡೈರೆಕ್ಟರ್ ಇವರು. ಫ್ಯೂಚರ್ ಡೈರೆಕ್ಟರ್, ಒಂದ್ ಒಳ್ಳೆ ತುಂಬಾನೇ ತಲೆ ಇದೆ, ಹೆವಿ ಟ್ಯಾಲೆಂಟೆಡ್. ಮುಂದೆ ಒಂದಿನ ಹಂಡ್ರೆಡ್ ಪರ್ಸೆಂಟ್ ದೊಡ್ಡ ಡೈರೆಕ್ಟರ್ ಆಗಿ ಆಗ್ತಾರೆ ಇವರು. Thank you so much. ಎಲ್ಲರೂ ಸಪೋರ್ಟ್ ಮಾಡಿ. Thank you so much.
ತುಂಬಾ ಚೆನ್ನಾಗಿದೆ. ಆಮೇಲೆ ಪ್ರಮೋದ್ ಶೆಟ್ಟಿ ಅವ್ರನ್ನ ಈ ತರ ನೋಡಿ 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 ತುಂಬಾ ಇಂಟ್ರೆಸ್ಟ್ ಆಗ್ಬಿಟ್ಟಿದೆ ನಮ್ಗೆ. ಬೇರೆ ಕ್ಯಾರೆಕ್ಟರ್ ಅಲ್ಲೇ ಅವ್ರನ್ನ ಊಹಿಸಕ್ ಸಾಧ್ಯ ಇಲ್ಲ. ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆದ್ಯ ಪ್ರಿಯನು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಹಾಗೆ ಸಾಮ್ರಾಟ್ ಶೆಟ್ಟಿ ಅವರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಆಮೇಲೆ ರಾಜಶೇಖರ್ ಸರ್ ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಆಮೇಲೆ ನಮ್ಮ ಪ್ರೊಡ್ಯೂಸರ್ ಸರ್ ತುಂಬಾ ಶ್ರಮ ವಹಿಸಿದ್ದಾರೆ ಈ ಸಿನಿಮಾಗೆ. ಸೊ ಎಲ್ರೂ ಸಿನಿಮಾ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಕನ್ನಡ ಬೆಳೆಸಿ, ಕನ್ನಡಗೆ ಹಾರೈಸಿ. Thank you, thank you.
ತರ ಮೂವಿ ಇದು. ಆ, ಏನಕ್ಕಂದ್ರೆ ನಮ್ ಶೆಟ್ರು ಎಲ್ಲಾ ತರ ನೋಡ್ಬಿಟ್ಟಿದೀವಿ ಶೆಟ್ರನ್ನ. ಈ ತರ ಒಂದು ಪೊಲೀಸ್ ಕ್ಯಾರೆಕ್ಟರ್ ಅಲ್ಲಿ ಒಂದು ಕಾಮಿಡಿ ಥ್ರಿಲ್ಲರ್ ಸ್ಟೋರಿ ನೋಡೋದು ಏನೋ ಚೆನ್ನಾಗಿರುತ್ತೆ.
ಮಾಧ್ಯಪ್ರಿಯವ್ರು ನೋಡಿ ಅವ್ರು ಸಖತ್ತಾಗಿ ಬಂದಿದ್ದಾರೆ, ಅದೇ ಒಳ್ಳೆ ಚೆನ್ನಾಗಿ ಕಾಣ್ತಿದೆ. ಆ, ಎಲ್ಲರೂ ಬಂದು ಮೂವಿ ನೋಡಿ ಸಪೋರ್ಟ್ ಮಾಡಿ.
ಶಭಾಷ್ ಬಡ್ಡಿ ಮಗನೇ ಇದು ಪ್ರಾರಂಭ ಆಗಿದ್ದೆ ನನ್ನ ನಮ್ಮ ಪ್ರಕಾಶ್ ಅವರ ಒಂದು ಕಾಂಬಿನೇಷನ್ ಅಲ್ಲಿ. ಇದು ಎರಡು ವರ್ಷಗಳ ಹಿಂದೆ ನಾವು ಶುರು ಮಾಡಿದ್ವಿ. ಸಿನಿಮಾ ಅದ್ಭುತವಾಗಿ ಮೂಡ್ ಬರೋದಕ್ಕೆ ನಮ್ಮ ಪ್ರಕಾಶ್ ಅವರ ಒಂದು ಆರ್ಥಿಕ ನೆರವು ನಮಗೆ ತುಂಬಾ ಅವಶ್ಯಕತೆ ಇತ್ತು. ಅವರು ನನ್ನ ಕತೆಗೆ, ನನ್ನ ಗ- ಗ- ಸನ್ನಿವೇಶಗಳಿಗೆ ತಕ್ಕನಾದ ಎಲ್ಲ ಆ, ಇದನ್ನು ಅವಳ ಒದಗಿಸ್ಕೊಟ್ಟು ಈ ಸಿನಿಮಾ ಈ ಮಟ್ಟಕ್ಕೆ ಬರೋ ಆ, ಥರದಲ್ಲಿ ಮಾಡಿಕೊಟ್ಟಿದ್ದಾರೆ. ನಮ್ಗೆ ಬಹಳ ಸಂತೋಷ ಆಗ್ತಾ ಇದೆ. ಪಬ್ಲಿಕ್ ಜೊತೆ ನಾವು ಸಿನಿಮಾ ನೋಡಿದಾಗ ನಾವು ಪಟ್ಟಿರುವಂತ ಶ್ರಮ ಅವರ ಮುಖದಲ್ಲಿ ಬರ್ತಾ ಬರ್ತಾ ಇದ್ದಂತ ಎಕ್ಸ್ಪ್ರೆಷನ್ಗಳಿಂದ ನಮ್ಗೆ ಬಹಳ ಸಂತೋಷ ಆಗಿದೆ. ಕನ್ನಡ ಸಿನಿಮಾಗಳನ್ನ ಥಿಯೇಟರ್ಗೆ ಬನ್ನಿ, ಮೊಬೈಲ್ಗಳನ್ನ ಬಿಡಿ, ಥಿಯೇಟರ್ಗೆ ಬನ್ನಿ, ಥಿಯೇಟ್ರಲ್ಲಿ ಸಿನಿಮಾಗಳನ್ನ ನೋಡಿ, ನಮ್ಮಂತ ಕಲಾವಿದರುಗಳನ್ನ ಪೋಷಣೆ ಮಾಡಿ, ಪಾಲಿಸಿ, ಆ, ನಮ್ಮನ್ನ ಆ, ಒಂದ್- ನಮಗೆ ಒಂದು ತುತ್ತು ಅನ್ನ ಹಾಕಿ. ಇದನ್ನ ನಾನು ಕನ್ನಡ ಸಿನಿಮಾದ ಎಲ್ಲ ಪ್ರೇಕ್ಷಕರಿಗೂ ಕೇಳ್ಕೊಂತೀನಿ. ನಾನು ದಯವಿಟ್ಟು ಕನ್ನಡ ಸಿನಿಮಾಗಳನ್ನ ಚಿತ್ರಮಂದಿರದಲ್ಲಿ ಬಂದು ನೋಡಿ. ಧನ್ಯವಾದ.
ಎಲ್ರಿಗೂ ನಮಸ್ತೆ. ಸಿನಿಮಾ ತುಂಬಾ ಚೆನ್ನಾಗಿದೆ. ನಾವು ಎಕ್ಸ್ಪೆಕ್ಟ್ ಮಾಡಿಲ್ಲ ಈ ರೀತಿ ಬರುತ್ತೆ ಅಂತ. ತುಂಬಾ ಚೆನ್ನಾಗಿ ಮಾಡಿದ್ರು ಶೆಟ್ರು. ಸಿನಿಮಾ ತುಂಬಾ ಖುಷಿ ಆಯ್ತು. ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಕುಟುಂಬ ಸಮೇತ ಎಲ್ಲರೂ ಬಂದ್ ನೋಡಿದ್ರೆ ಚೆನ್ನಾಗಿರುತ್ತೆ. ಯಾಕಂದ್ರೆ ನಾವು ನೋಡಿದೀವಿ, ಫ್ಯಾಮಿಲಿ ಸಮೇತ ಬಂದ್ ನೋಡಿದೀವಿ, ತುಂಬಾ ಖುಷಿ ಆಯ್ತು. ಹಾಗೆ ಎಲ್ಲರೂ ಬಂದು ಸಿನಿಮಾ ನೋಡಿ, ತುಂಬಾ ಚೆನ್ನಾಗಿದೆ.
ಶಭಾಷ್ ಬಡ್ಡಿ ಮಗನೇ ಟೀಮ್ಗೆ ಮತ್ತೆ ಶಭಾಷ್ ಬಡ್ಡಿ ಮಗನೇ ಪ್ರೊಡ್ಯೂಸರ್ಗೆ ಇವನು ಬ್ಯಾಕ್ ಬೋನ್. ಇವರು ಮತ್ತೆ ನಮ್ಮ ಮಾವ ಅವ್ರು ಇಲ್ಲ ಅಂದಿದ್ರೆ ನಮ್ ಕೈಲಿ ಇಷ್ಟು ಮುಂದೆ ಬರೋದಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ನನ್ಗೆ ಮತ್ತೆ ನನ್ನ ಹಸ್ಬೆಂಡ್ಗೆ ಬ್ಯಾಕ್ ಬೋನ್ ಆಗಿ ನಿಂತಿದ್ದು, ಕೊನೆ ತನಕ ನನ್ನ ಸಪೋರ್ಟ್ ಮಾಡ್ಕೊ ಬಂದಿರೋದು ಇವನೇನೆ.